Hello friends, welcome to Bharati's Hobby. ಸ್ನೇಹಿತರೆ, ಈ ಹಸಿರು ಪಲ್ಯ ನಿಮಗೆ ಬೆಟ್ಟದಷ್ಟು ಆರೋಗ್ಯ ಲಾಭ ಕೊಡುವುದಲ್ಲದೆ ರುಚಿಯಲ್ಲಿ ಯಾವುದೇ ಸ್ಪೈಸಿ ಪಲ್ಯ ಇದನ್ನು ಸರಿಗಟ್ಟಲಾರದು. ಸ್ನೇಹಿತರೆ, ಹೀರೆಕಾಯಿಯಲ್ಲಿ ವಿಟಮಿನ್ ಎ ಅಂಶ ಗಣನೀಯ ಪ್ರಮಾಣದಲ್ಲಿದ್ದು ಕಣ್ಣಿನ ದೃಷ್ಟಿಗೆ ತುಂಬ ಸಹಕಾರಿಯಾಗುವುದೆಂದು ಕಣ್ಣಿನ ಡಾಕ್ಟರ್ಸೇ ಹೇಳ್ತಾರೆ. ಇದರಲ್ಲಿರುವ ಬೀಟಾ ಕ್ಯಾರೋಟಿನ್ ಅಂಶ ಕಣ್ಣಿನ ನರಗಳನ್ನು ಮತ್ತು ಕಣ್ಣಿಗೆ ಸಂಪರ್ಕ ಮಾಡುವ ರಕ್ತನಾಳಗಳನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡುತ್ತದೆ. ಅಲ್ಲದೆ ಓಲ್ಡ್ ಏಜ್ನಲ್ಲಿ ಬರುವ ಕಣ್ಣಿನ ಪೊರೆಗೆ ಇದು ರಾಮಬಾಣದಂತೆ ವರ್ತಿಸುತ್ತದೆ.
ಸ್ನೇಹಿತರೆ, ಈಗ ಇದರ ಪಲ್ಯವನ್ನು ಸಿಂಪಲ್ಲಾಗಿ ಬಟ್ ರುಚಿಯಾಗಿ ಮಾಡೋದು ಹೇಗಂತ ನೋಡಿ. ನೋಡಿ, ನಾನು ಒಂದು ಹೀರೆಕಾಯನ್ನು ಹೀಗೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಹಾಗೆ ಒಂದು ಚಿಕ್ಕ ಈರುಳ್ಳಿ ಮತ್ತು ಒಂದು ಹಸಿಮೆಣಸನ್ನು ಕೂಡ ಕಟ್ ಮಾಡಿಟ್ಕೊಂಡಿದ್ದೇನೆ. ಈಗ ಸ್ಟವ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ನೋಡಿ ಈರುಳ್ಳಿ ಮತ್ತು ಹಸಿಮೆಣಸನ್ನು ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ನೀವಿಲ್ಲಿ ಗಮನಿಸಿರ್ಬೋದು, ನಾನಿಲ್ಲಿ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ. ನೋಡಿ, ಆನಂತರ ಹೀರೆಕಾಯಿ ಪೀಸುಗಳನ್ನು ಕೂಡ ಈಗ ಸೇರಿಸಿದ್ದೇನೆ. ನೋಡಿ, ಈಗ ಟೀ ಕಪ್ನಲ್ಲಿ ಅರ್ಧಕ್ಕಿಂತಲೂ ಸ್ವಲ್ಪ ಕಡಿಮೆ ನೀರನ್ನು ಹಾಕಿದ್ದೇನೆ. ನೋಡಿ, ಮೊದಲಲ್ಲಿ ಹೀರೆಕಾಯಿ ಪೀಸುಗಳು ಮೇಲೆ ಇರಲಿ, ಆನಿಯನ್ ಕೆಳಗೆ ಇರಲಿ. ಈಗ ನೋಡಿ, ನಾನು ಕಡಾಯಿಯನ್ನು ಮುಚ್ಚಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಮೀಡಿಯಮ್ ಹೀಟ್ನಲ್ಲಿ ಒಂದು ಅರ್ಧ ನಿಮಿಷದಷ್ಟು ಬಾಯ್ಲ್ ಆಗಲಿ. ಒಂದು ಅರ್ಧ ನಿಮಿಷ ಆದಮೇಲೆ ನೋಡಿ, ನಾನು ಮುಚ್ಚಳವನ್ನು ತೆಗೆದು ನೋಡ್ತಾ ಇದ್ದೇನೆ. ಈಗ ಈರುಳ್ಳಿ ಮತ್ತು ಹೀರೆಕಾಯಿ ಪೀಸ್ಗಳನ್ನು ಸಂಪೂರ್ಣವಾಗಿ ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗಲೇ ಈರುಳ್ಳಿ ಮತ್ತು ಹೀರೆಕಾಯಿ ಪೀಸುಗಳು ಸಾಫ್ಟ್ ಆಗಲಿಕ್ಕೆ ಪ್ರಾರಂಭವಾಗಿವೆ. ಹಾಗೆ ತುಂಬ ಚೆನ್ನಾಗಿ ಘಮಘಮಿಸುವ ಪರಿಮಳ ಕೂಡ ಬರ್ತಾ ಇದೆ. ಈಗ ಎಲ್ಲ ಮಿಕ್ಸ್ ಮಾಡಿ ಆಯಿತು ನೋಡಿ. ಈಗ ಮತ್ತೊಮ್ಮೆ ಕಡಾಯಿಯನ್ನು ಮುಚ್ತಾ ಇದ್ದೇನೆ.
ಈಗಲೂ ಕೂಡ ಒಂದು ಅರ್ಧ ನಿಮಿಷ ಆದ ನಂತರ ಮತ್ತೆ ಕಡಾಯಿಯನ್ನು ಮುಚ್ಚಿದ್ದನ್ನು ತೆಗೆದು ನೋಡಿ. ನೋಡಿ, ಈಗ ತುಂಬ ಚೆನ್ನಾಗಿ ಸಾಫ್ಟಾಗಿದೆ. ಹಾಗೆ ಹಾಕಿದ ನೀರು ಕೂಡ ಆರ್ತಾ ಇದೆ. ಅದರಿಂದ ನಾವೀಗ ಇದಕ್ಕೆ ನೋಡಿ ಎರಡು ಸ್ಪೂನ್ನಷ್ಟು ಕಾಯಿ ತುರಿಯನ್ನು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಇಲ್ಲಿ ಪುದೀನ ಸೊಪ್ಪನ್ನು ಬೇಕಾದರೂ ತೆಗೆದುಕೊಳ್ಬೋದು, ತುಂಬ ಟೇಸ್ಟಿಯಾಗುತ್ತೆ, ಹಾಕಿ. ಹಾಗೆ ನೋಡಿ, ಅರ್ಧ ಸ್ಪೂನ್ಗಿಂತಲೂ ಸ್ವಲ್ಪ ಕಡಿಮೆ ಉಪ್ಪನ್ನು ನಾನಿಲ್ಲಿ ಸೇರಿಸಿದ್ದೇನೆ. ಸ್ನೇಹಿತರೆ, ಎಲ್ಲ ಪಲ್ಯಗಳಿಗಿಂತ ತುಂಬ ಶೀಘ್ರವಾಗಿ ಮತ್ತು ತುಂಬ ರುಚಿಕಟ್ಟಾಗಿ ಆಗುವ ಪಲ್ಯವೇ ಇದು. ಸ್ನೇಹಿತರೆ ನೋಡಿ, ಉಪ್ಪು ಮಿಕ್ಸ್ ಆಗುವ ತನಕ ನೀವಿಲ್ಲಿ ಮೀಡಿಯಮ್ ಹೀಟ್ನಲ್ಲಿ ತಿರುಗಿಸ್ತಾ ಇರಿ. ಈಗ ನೋಡಿ, ಕಂಪ್ಲೀಟಾಗಿ ನೀರು ಆರಿದೆ. ಆದ್ದರಿಂದ ನಾನೀಗ ಕಡಾಯಿಯನ್ನು ಕೆಳಗಿಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಪಲ್ಯ ತುಂಬ ತುಂಬ ಟೇಸ್ಟಾಗಿರುತ್ತೆ. ಯಾರೂ ಕೂಡ ಊಟದಲ್ಲಿ ಇದನ್ನು ಬೇಡ ಅನ್ನೋರೇ ಇಲ್ಲ. ಒಂದು ಮೂರ್ನಾಲ್ಕು ನಿಮಿಷದಲ್ಲೇ ಈ ಪಲ್ಯವನ್ನು ನಾವು ಮಾಡಿಬಿಡ್ಬೋದು. ಇದನ್ನು ಕಟ್ ಮಾಡೋದು ಕೂಡ ತುಂಬಾ ಸುಲಭ.